ಅಧ್ಯಾಯ ಎಂಟು ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಪಾಠದ ಅಭ್ಯಾಸಗಳನ್ನು ಮಾಡೋಣ. ನಮ್ಮ ಕಲಿಕೆಯನ್ನು ವಿಸ್ತರಿಸೋಣ. ಈ ಕೆಳಗಿನವುಗಳಲ್ಲಿ ಯಾವುದು ಘನೀಕರಣವನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ? ನೀರಾವಿಯನ್ನು ಅದರ ದ್ರವ ಸ್ಥಿತಿಗೆ ಪರಿವರ್ತಿಸುವುದು. ಪ್ರಶ್ನೆ ಎರಡು. ಈ ಕೆಳಗೆ ಕೊಟ್ಟಿರುವ ಯಾವ ಪ್ರಕ್ರಿಯೆಗಳಲ್ಲಿ ಆವೀಕರಣವು ಅತಿ ಪ್ರಮುಖವೆಂಬುದು ಗುರುತಿಸಿ. ಬಣ್ಣ ಹಚ್ಚುವಾಗ ಇವುಗಳನ್ನು ಬಳಸಿ. ಜಲ ವಿಲೀನೀಕರಣವಾಗುವ ಬಣ್ಣಗಳು. ಕಾಗದದ ಮೇಲೆ ಬರೆಯುವಾಗ ಇಂಕ್ ಪೆನ್. ಪ್ರಶ್ನೆ ಮೂರು. ಇಂದಿನ ದಿನಗಳಲ್ಲಿ ನಾವು ಅನೇಕ ಸ್ಥಳಗಳಲ್ಲಿ ಹಸಿರು ಬಣ್ಣದ ಪ್ಲಾಸ್ಟಿಕ್ ಹುಲ್ಲು ನೋಡುತ್ತೇವೆ. ನೈಸರ್ಗಿಕ ಹುಲ್ಲಿನ ಸುತ್ತಲಿನ ಪ್ರದೇಶವು ಪ್ಲಾಸ್ಟಿಕ್ ಹುಲ್ಲಿನ ಸುತ್ತಲಿನ ಪ್ರದೇಶಕ್ಕಿಂತ ತಂಪಾಗಿರುತ್ತದೆ. ಏಕೆ ಎಂದು ನೀವು ಕಂಡುಕೊಳ್ಳಬಲ್ಲಿರಾ? ನೈಸರ್ಗಿಕ ಹುಲ್ಲಿನ ಸುತ್ತಲಿನ ಪ್ರದೇಶವು ಪ್ಲಾಸ್ಟಿಕ್ ಹುಲ್ಲಿನ ಸುತ್ತಲಿನ ಪ್ರದೇಶಕ್ಕಿಂತ ತಂಪಾಗಿರುತ್ತದೆ, ಏಕೆಂದರೆ ಸಸ್ಯಗಳು ಬಾಷ್ಪೀಕರಣದ ಮೂಲಕ ನೀರು ಆವಿಯಾಗುತ್ತದೆ. ಈ ಆವೀಕರಣವು ಸುತ್ತಲಿನ ಪ್ರದೇಶವನ್ನು ತಂಪಾಗಿಸುತ್ತದೆ. ಆದರೆ ಪ್ಲಾಸ್ಟಿಕ್ ಹುಲ್ಲು ಯಾವುದೇ ನೈಸರ್ಗಿಕ ಕ್ರಿಯೆಗಳನ್ನು ಅಂದರೆ ಆವೀಕರಣ, ಬಾಷ್ಪೀಕರಣವನ್ನು ಹೊಂದಿಲ್ಲ. ಪ್ರಶ್ನೆ ನಾಲ್ಕು. ನೀರನ್ನು ಹೊರತುಪಡಿಸಿ ಆವಿಯಾಗುವ ಇತರೆ ದ್ರವಗಳಿಗೆ ಉದಾಹರಣೆಗಳನ್ನು ನೀಡಿ. ಸುಗಂಧ ದ್ರವ್ಯ, hand sanitiser, petrol, alcohol, acetone ಇತ್ಯಾದಿಗಳು. ಪ್ರಶ್ನೆ ಐದು. ಫ್ಯಾನ್ಗಳು ಗಾಳಿಯನ್ನು ಸುತ್ತಲೂ ಚಲಿಸುವಂತೆ ಮಾಡಿ ತಂಪಿನ ಅನುಭವವನ್ನು ಸೃಷ್ಟಿಸುತ್ತವೆ. ಒದ್ದೆ ಬಟ್ಟೆಗಳನ್ನು ಒಣಗಿಸಲು ಫ್ಯಾನ್ ಬಳಸುವುದು ವಿಚಿತ್ರವಾಗಿ ಕಾಣಿಸಬಹುದು, ಏಕೆಂದರೆ ಫ್ಯಾನ್ಗಳು ಸಾಮಾನ್ಯವಾಗಿ ವಸ್ತುಗಳನ್ನು ಬೆಚ್ಚಗಿಡುವುದಿಲ್ಲ, ಬದಲಿಗೆ ತಣ್ಣಗಾಗಿಸುತ್ತವೆ. ಸಾಮಾನ್ಯವಾಗಿ ನೀರು ಆವಿಯಾಗಲು ಅದಕ್ಕೆ ಉಷ್ಣದ ಅಗತ್ಯವಿರುತ್ತದೆ, ತಂಪಾದ ಗಾಳಿಯಲ್ಲ. ಈ ಕುರಿತು ನಿಮ್ಮ ಅಭಿಪ್ರಾಯವೇನು? ಫ್ಯಾನ್ ಗಾಳಿ ಹರಡುವುದರಿಂದ ದೇಹಕ್ಕೆ ತಂಪಾದ ಅನುಭವವಾಗುತ್ತದೆ. ಆದರೆ ಬಟ್ಟೆ ಒಣಗಿಸಲು ಫ್ಯಾನನ್ನು ಬಳಸಿದಾಗ ಅದು ಬಟ್ಟೆಯ ಮೇಲಿನ ನೀರನ್ನು ಬೇಗನೆ ಬಾಷ್ಪೀಕರಣಗೊಳಿಸಲು ಸಹಾಯ ಮಾಡುತ್ತದೆ. ನೀರು ಆವಿಯಾಗಲು ತಾಪಶಕ್ತಿಯ ಅಗತ್ಯವಿರುತ್ತದೆ. ಈ ತಾಪಶಕ್ತಿ ಸುತ್ತಮುತ್ತಲಿನ ಗಾಳಿಯಿಂದ ತೆಗೆದುಕೊಳ್ಳುತ್ತದೆ. ಫ್ಯಾನ್ ಗಾಳಿಯನ್ನು ಹರಡುವುದರಿಂದ ಆವಿಯಾಗುವ ಪ್ರಕ್ರಿಯೆ ವೇಗವಾಗಿ ನಡೆಯುತ್ತದೆ. ಅದಕ್ಕಾಗಿ ಬಟ್ಟೆ ಬೇಗನೆ ಒಣಗುತ್ತದೆ. ಪ್ರಶ್ನೆ ಆರು. ಒಳಚರಂಡಿಗಳಿಂದ ಕೆಸರು ತೆಗೆಯುವಾಗ ಚರಂಡಿಯ ಅಕ್ಕಪಕ್ಕದಲ್ಲಿ ರಾಶಿ ಹಾಕಿ ಮೂರು ನಾಲ್ಕು ದಿನಗಳವರೆಗೆ ಹಾಗೆಯೇ ಬಿಟ್ಟಿರುತ್ತಾರೆ. ನಂತರ ಅದನ್ನು ಗೊಬ್ಬರವಾಗಿ ಬಳಸಲು ತೋಟ ಅಥವಾ ಗದ್ದೆಗೆ ಸಾಗಿಸಲಾಗುತ್ತದೆ. ಈ ವಿಧಾನವು ಕೆಸರಿನ ಸಾಗಾಣಿಕೆ ವೆಚ್ಚವನ್ನು ಕಡಿಮೆ ಮಾಡುತ್ತದೆ ಮತ್ತು ಇದನ್ನು ನಿರ್ವಹಿಸುವ ವ್ಯಕ್ತಿಗಳ ಸುರಕ್ಷತೆಯನ್ನು ಹೆಚ್ಚಿಸುತ್ತದೆ. ಈ ಬಗ್ಗೆ ಆಲೋಚಿಸಿ ಮತ್ತು ಹೇಗೆಂದು ವಿವರಿಸಿ.
ಒಳಚರಂಡಿಯ ಕೆಸರನ್ನು ಚರಂಡಿಯ ಅಕ್ಕಪಕ್ಕದಲ್ಲಿ ಮೂರು ನಾಲ್ಕು ದಿನಗಳವರೆಗೆ ಹಾಗೆಯೇ ಬಿಟ್ಟಿರುತ್ತಾರೆ. ಏಕೆಂದರೆ ಅದರಲ್ಲಿರುವ ನೀರು ಸ್ವಾಭಾವಿಕವಾಗಿ ಆವಿಯಾಗುತ್ತದೆ. ನೀರು ಕಡಿಮೆಯಾದ್ದರಿಂದ ಕೊಳಚೆಯ ತೂಕ ಕೂಡ ಕಡಿಮೆಯಾಗುತ್ತದೆ. ತೂಕ ಕಡಿಮೆಯಾದಾಗ ಅದನ್ನು ತೋಟ ಅಥವಾ ಗದ್ದೆಗಳಿಗೆ ಸಾಗಾಣಿಕೆ ವೆಚ್ಚ ಕಡಿಮೆ ಮಾಡುತ್ತದೆ ಮತ್ತು ಗೊಬ್ಬರವಾಗಿ ಬಳಸಬಹುದು. ಜೊತೆಗೆ ಒಳಚರಂಡಿಯ ಕೆಸರು ಒಣಗಿದ ಕಾರಣ ಅದು ಅಂಟಿಕೊಳ್ಳುವುದಿಲ್ಲ ಮತ್ತು ದುರ್ವಾಸನೆ ಕಡಿಮೆಯಾಗುತ್ತದೆ. ಇದರಿಂದ ಇದನ್ನು ನಿರ್ವಹಿಸುವ ವ್ಯಕ್ತಿಗಳ ಸುರಕ್ಷತೆಯನ್ನು ಹೆಚ್ಚಿಸುತ್ತದೆ. ಪ್ರಶ್ನೆ ಏಳು: ಒಂದು ದಿನದ ಮಟ್ಟಿಗೆ ನಿಮ್ಮ ಮನೆಯಲ್ಲಿನ ಚಟುವಟಿಕೆಗಳನ್ನು ಗಮನಿಸಿ. ಆವೀಕರಣವನ್ನು ಒಳಗೊಂಡಿರುವ ಚಟುವಟಿಕೆಗಳನ್ನು ಗುರುತಿಸಿ. ಆವೀಕರಣ ಪ್ರಕ್ರಿಯೆಯ ಅರಿವು ದೈನಂದಿನ ಚಟುವಟಿಕೆಗಳಲ್ಲಿ ನಮಗೆ ಹೇಗೆ ಸಹಾಯ ಮಾಡುತ್ತದೆ? ಬಟ್ಟೆಗಳು ಸೂರ್ಯನ ಕಿರಣಗಳಿಂದ ಒಣಗುವುದು, ತೊಳೆದ ಪಾತ್ರೆಗಳಿಂದ ನೀರು ಒಣಗುವುದು ಇತ್ಯಾದಿ ಚಟುವಟಿಕೆಗಳು ಆವೀಕರಣದ ಪ್ರಕ್ರಿಯೆ ಎಂದು ತಿಳಿದರೆ ದೈನಂದಿನ ಚಟುವಟಿಕೆಗಳು ಸುಲಭ ಮತ್ತು ಬೇಗ ಆಗುತ್ತವೆ. ಪ್ರಶ್ನೆ ಎಂಟು: ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು ಹೇಗಿರುತ್ತದೆ? ಪ್ರಕೃತಿಯಲ್ಲಿ ನೀರು ಹಿಮ, ಹಿಮಪಾತ, ಹಿಮನದಿ ಮತ್ತು ಹಿಮಪರ್ವತ ರೂಪದಲ್ಲಿ ಘನಸ್ಥಿತಿಯಲ್ಲಿ ದೊರೆಯುತ್ತದೆ. ಪ್ರಶ್ನೆ ಒಂಬತ್ತು: ನೀರು ನಮ್ಮ ಹಕ್ಕು ಎನ್ನುವ ಬದಲು ನೀರು ನಮ್ಮ ಜವಾಬ್ದಾರಿ ಎನ್ನಿ ಎಂಬ ಹೇಳಿಕೆಯ ಕುರಿತು ಆಲೋಚಿಸಿ. ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ನೀರು ಅತ್ಯಂತ ಅವಶ್ಯಕವಾದ ಸಂಪತ್ತು. ಪ್ರತಿಯೊಬ್ಬರಿಗೂ ನೀರನ್ನು ಬಳಸುವ ಹಕ್ಕಿದೆ. ಆದರೆ ಆ ಹಕ್ಕನ್ನು ಅನುಭವಿಸುವುದಕ್ಕಿಂತ ಮುಂಚೆ ನೀರನ್ನು ಕಾಪಾಡುವುದು ಮತ್ತು ಸರಿಯಾಗಿ ಬಳಸುವುದು ನಮ್ಮ ಜವಾಬ್ದಾರಿ. ನಾವು ನೀರನ್ನು ವ್ಯರ್ಥ ಮಾಡದೆ ಪ್ರಕೃತಿಯ ಸಂಪತ್ತನ್ನು ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ. ನೀರು ನಮ್ಮ ಹಕ್ಕು, ಆದರೂ ಅದನ್ನು ಕಾಪಾಡಿ ಜಾಣ್ಮೆಯಿಂದ ಬಳಕೆ ಮಾಡುವುದು ನಮ್ಮ ಮೂಲಭೂತ ಜವಾಬ್ದಾರಿ. ಪ್ರಶ್ನೆ ಹತ್ತು: ನಿಲ್ಲಿಸಿದ ದ್ವಿಚಕ್ರ ವಾಹನದ ಆಸನವು ಬಿಸಿಲಿನ ಝಳಕ್ಕೆ ತುಂಬ ಬಿಸಿಯಾಗಿರುತ್ತದೆ. ನೀವು ಅದನ್ನು ಹೇಗೆ ತಂಪಾಗಿಸಬಹುದು? ಸೀಟಿನ ಮೇಲೆ ನೀರು ಸಿಂಪಡಿಸುವುದು. ಸೀಟಿನ ಮೇಲೆ ಸ್ವಲ್ಪ ನೀರು ಸಿಂಪಡಿಸಿದರೆ ಅದು ಆವಿಯಾಗಿ ತಂಪು ಉಂಟುಮಾಡುತ್ತದೆ. ಸೀಟ್ ಕವರ್ ಬಳಸುವುದು. ಬಿಸಿಲಿನ ನೇರ ಕಿರಣಗಳಿಂದ ರಕ್ಷಣೆ ದೊರೆಯುತ್ತದೆ. ನೆರಳಿನಲ್ಲಿ ನಿಲ್ಲಿಸುವುದು. ಸಾಧ್ಯವಾದಷ್ಟು ವಾಹನವನ್ನು ನೆರಳಿನಲ್ಲಿ ನಿಲ್ಲಿಸುವುದು. ಹೀಗೆ ಮಾಡುವುದರಿಂದ ಸೀಟು ತಂಪಾಗುತ್ತದೆ ಮತ್ತು ಸುಲಭವಾಗಿ ಕುಳಿತುಕೊಳ್ಳಬಹುದು.